ಹಾಂ ರೆಡಿ. ಏನು ಇವರೆಲ್ಲ ಓಡಕ್ ನಿಂತವ್ರ ಮುಂದೆ ಏನು ಅಂತ ಗೊತ್ತಿಲ್ವಲ್ಲ.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದ ನಾವು ಬಿಡುವುದೇ ಇಲ್ಲ.
ಬಾರೆ ಬಾರೆ ಕಾಂತಾರ.
ತೋರ್ಸು ಮಗ, ತೋರ್ಸು. ಆಯ್ತು, ಎಳ್ನೀರ್ ಕೊಟ್ಬಿಟ್ಟು ಕಾಸು ಕೊಡ್ದೆ ಹೋಯ್ತೀಯ. ತೋರ್ಸು ತೋರ್ಸು.
ಇದೇ ಬಾಯ್ಸ್ ಸಿದ್ಧಾರ್ಥ ಥಿಯೇಟರ್ ಗಜ ಮೂವಿ ನೋಡಿ ಇವಾಗ ವಿಶಾಲ್ ಮಾರ್ಟ್ ಆಗ್ಬಿಟ್ಟಿದೆ.
ಯಾವ್ದೋ ವಿಶಲ್ ಮಾಟ
ಒಂದ್ ಸೆಕೆಂಡ್ ಜಾಗ ಬಿಡಿ ಸರ್.
ಹಂಗೆಲ್ಲ ಮಾಡ್ಬೇಡ, ಟ್ರೋಲ್ ಮಾಡ.
ಕೂಡ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ. ಅವರಿಗೂ ನಮ್ಮ ಅಕ್ಕ ಸಂಸ್ಥೆ ತೆಗೆದುಕೊಂಡು ಅದು ವಿ ವಿ ರೋಡ್ನಲ್ಲಿ.
ನೋಡಿ ಗೈಸ್, ಅವ್ನ ಕಾಲು ಏಟಾಗಿದ್ರು ಮ್ಯಾರಥಾನಲ್ಲಿ ಓಡಲೇಬೇಕು ಅಂತ ಓಡ್ತಾ ಇದ್ದಾನೆ. ಇಷ್ಟು ಜನನೆಲ್ಲ ಹಿಂದೆ ಹಾಕ್ಬೇಕು ಶಿಷ್ಯ ನಾವು.
ಕದ ಆಯ್ತು ಕ್ಲೈಮೇಟ್ ಮಾತ್ರ.
ಅರ್ಲಿ ಮಾರ್ನಿಂಗ್ ಹೋಯ್ತಾ ಇದೀವಿ ಅಂತ ಹಾಕೋದು.
ನಿನ್ನ ನೈಟ್ನ ತಗೊಂಡಾಗ ಅರ್ಲಿ ಮಾರ್ನಿಂಗ್ ಹಾಕ ಸೂರ್ಯ ಈ ಕಲರ್ ಬರ್ತಾನೆ ಬೆಳಗ್ಗೆ ಹೊತ್ತು.
ಇಲ್ಲ, ನಮ್ಮ ಬೆಳಗ್ಗೆ ತಂದೆ ತಾನೆ
ಹಂಗೆಲ್ಲ ಮಾಡ್ಬೇಡ, ಟ್ರೋಲ್ ಮಾಡ. ರಾತ್ರಿ ಬೆಳಗ್ಗೆ ತೋರ್ಸಕ್ ಹೋಯ್ತೀರ ಭೂಪ. ಬೆಳ್ ಬೆಳಗ್ಗೆ ಎಲ್ಲಿ ಹೋಗ್ತಿರೋದು?
ಬ್ರೋ. ಮಂಡ್ಯ ಹತ್ರ ಅಕ್ಕ ಸಮ್ಮೇಳನ ಅದು ಒಂದು ಫೈವ್ ಕೆ ಮ್ಯಾರಥಾನ್ ನಡೀತಾ ಇದೆ. ಸೊ ಅಲ್ಲಿ ಹೋಗ್ತಾ ಇದೀವಿ ಬೆಂಗಳೂರಿಂದ.
ಹ್ಮ್ ಹಾ
ಬನ್ನಿ, ಅಲ್ಲಿ ಏನಿರುತ್ತೆ ನೋಡೋಣ. ನಾವು ಫಸ್ಟ್ ಟೈಮ್ ಮ್ಯಾರಥಾನ್ ಹೋಗ್ತಾ ಇರೋದು ಫೈವ್ ಕೆದು.
ಅಲ್ಲ, ಬೆಳ ಬೆಳಗ್ಗೆ ಅನ್ನ ಉಣ್ಕೊಂಡ್ ಮಲ್ಕೊಳ್ಳೋದು ಬಿಟ್ಬಿಟ್ಟು ಐದು ಗಂಟೆಗೆ ಓಡಕ್ ಹೋಗೋರಪ್ಪ.
ಬ್ರೋ ಮಂಡ್ಯ ಸರ್ಕಲ್ ಬಂದಿದೀವಿ ನೋಡಿ. ಇದು ಮಂಡ್ಯ
ಇದೇ ಸರ್ಕಲ್ Abhi ಹೇಳ್ಮೇಲೆ ಗೊತ್ತಾಗಿದೆ ಸರ್ಕಲ್ ಅಂತ.
ಮಂಡ್ಯ ಸರ್ಕಲ್ ಸಂಜೆ ಥಿಯೇಟರ್. ಒಂದು ಬಾಯ್ಸ್, ನಾವು ಮಂಡ್ಯ ದರ್ಶ್ ನಾವು ಡಿ ಬಾಸ್ ಗಜ ಮೂವಿ ನೋಡಿದ್ದೆ ಈ ಥಿಯೇಟರ್ ಅಲ್ಲಿ, ಸಿದ್ಧಾರ್ಥ ಥಿಯೇಟರ್.
ಇದೇನೆ ಇದೇನೆ ಅನ್ಸದೆ.
ಇದಲ್ಲ ಇದಲ್ಲ ಇನ್ನು ಸಂಜೆ ಥಿಯೇಟರ್ ಇಲ್ಲ ಐತೆ ನೋಡಿ ಸಿದ್ಧಾರ್ಥ ಥಿಯೇಟರ್ ಈ ರೈಟ್ ಸೈಡ್ ಇದೆ ಬಾಯ್ಸ್.
ಹ್ಮ್
ಸಿದ್ಧಾರ್ಥ ಥಿಯೇಟರ್ ಗಜ ಮೂವಿ ನೋಡಿ ಇವಾಗ ವಿಶಾಲ್ ಮಾರ್ಟ್ ಆಗ್ಬಿಟ್ಟಿದೆ.
ಯಾವ್ದೋ ವಿಶಲ್ ಮಾಟ.
ಸಿದ್ಧಾರ್ಥ ಕಾಂಪ್ಲೆಕ್ಸ್ ಇವಾಗ ಚೇಂಜ್ ಆಗಿದೆ. ಅವೆಲ್ಲ ಪೊಲೀಸ್ ಕೆಲ ಒದೆ ತಿಂದಿದ್ರಿ ಇರ್ತದೆ.
ಓ ಗುರು, ಇಲ್ಲೋರ್ ನೋಡ್ ಗುರು, ಓಡೋರು ಇಲ್ಲವ್ರೆ. ಇವ್ರ ಜೊತೆ ನಾವ್ ಹೆಂಗ್ ಓಡೋದು ಅಂತ ನೋಡಿದ್ರಲ್ಲ. ಅಯ್ಯೋ ಅಯ್ಯೋ,
ಹಿಂಗಾಕು ಬಿಡಿ ಆಗಲ್ಲ.
ಇವರೆಲ್ಲ ಕಾಂಪಿಟೇಷನ್ ಅವರೇ ಅಂದ್ರೆ ನಾವು ಗೆಲ್ಲ ಪಕ್ಕ ಕಷ್ಟ.
ಹ್ಞೂ ಇಷ್ಟು ಇಷ್ಟು ಜನನೆಲ್ಲ ಹಿಂದೆ ಹಾಕ್ಬೇಕು ಶಿಷ್ಯ ನಾವು.
ಆಗ್ತೀವಿ ಆಗ್ತೀವಿ ಅಲ್ಲೋಡಲ್ಲಿ ಎಲ್ಲ ಕಾಂಪಿಟೇಷನ್ಗಳು ಎಲ್ಲ ಓಡ್ತಾವೆ ಆಗ್ಲೇ.
ಹಿಂಗೆ ಹೇಳು.
ನಾಷ್ಟ ಮಾಡಕ್ಕಾಯ್ತಲ್ಲ ಆಗ್ಲೇ.
ಎರಡು ಬಿತ್ತ.
ಯಾವ ನೋಡ ನನಗೂ.
ಗಳನ್ನ ನಾವು ಉಳಿಯೋಣ, ವನ್ಯಜೀವಿಗಳನ್ನು ಸಂರಕ್ಷಿಸೋಣ ಎನ್ನುವಂತಹದ್ದಾರೆ.
ಬಂದ್ರಲ್ಲ ಬಾವ.
ಅವರಿಗೂ ನಮ್ಮ ಅಕ್ಕ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಇನ್ನಿತರ ಎಲ್ಲ ಕಲಾವಿದರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಮಂಡ್ಯ ಜಿಲ್ಲೆ
ಉಳುವ ಯೋಗಿಯ ನೋಡಲ್ಲಿ ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು ಮುತ್ತಿ ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದಲವು ಬಿಡುವುದೇ ಇಲ್ಲ, ಬಿತ್ತುಳುವುದಲವು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ.
ಅಮೆರಿಕ ಹೋದ್ರು ಸಹ ನಮ್ಮ ಬೇರನ್ನ, ನಾವು ಹುಟ್ಟಿದ ಊರನ್ನ ಮರಿಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಇಪ್ಪತ್ತೈದನ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನ ತಾವು ಹುಟ್ಟಿದಂತ ಊರಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮಂಡ್ಯದಲ್ಲಿ ಆಯೋಜನೆ ಮಾಡಿದ್ದಾರೆ. ನೀವೆಲ್ಲರೂ ಸಹ ಸೇರಿ ಇದಕ್ಕೆ ಒಂದು ಬಹು ಸಮ್ಮತವನ್ನ ಕೊಟ್ಟು ಎಲ್ಲರೂ ಬಂದು ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸಿದ್ದೀರಾ.
ಚೆನ್ನಾಗಿಲ್ಲ ಶೂಸು,
ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳು.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ.
ಅಳಿಸ್ಕೋತೀವಿ ಬನ್ನಿ.
ಮತ್ತೆ ಎಡಭಾಗಕ್ಕೆ ತೆಗೆದುಕೊಂಡು ಅದು ವಿ ವಿ ರೋಡ್ನಲ್ಲಿ ಮಹಾವೀರ ಸರ್ಕಲ್ಗೆ ಬಂತು. ಮತ್ತೆ ಎಡಭಾಗಕ್ಕೆ ಹೋಗಿ ಮತ್ತೆ ಪುರಸಭೆ ಮುಖಾಂತರ ಮೇಲೆ ಗುರುಭವನದಲ್ಲಿ ಎಲ್ಲರಿಗೂ ಕೂಡ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ಎಲ್ಲರೂ ಕೂಡ.
ದಯಮಾಡಿ ಬನ್ನಿ, ಇವಾಗ ವಾಕಥಾನ್ ಸ್ಟಾರ್ಟ್ ಆಗುತ್ತೆ. ನೀವೆಲ್ಲ ಯುವಕರೆಲ್ಲ ಹಿಂಗಿದ್ರೆ ಹೇಗೆ? ಬನ್ನಿ ದಯವಿಟ್ಟು ಪ್ಲೀಸ್.
ಸಖತ್ ರನ್ನಿಂಗ್ ಮಾಡ್ತಾ ಇದೀವಿ. ಇದಕ್ಕೆ ಬೆಳಗ್ಗೆಯಿಂದ ರೆಡಿ ಆಗಿ ಬಂದ್ವಿ. ಎರಡು ಇಡ್ಲಿ ಮೂಗು
ಒಂದು ಸೆಕೆಂಡ್ ಜಾಗ ಬಿಡಿ ಸರ್.
ಅದೇ ಕಾಲು ಮೂಗ್ಗಳು ಗ್ಯಾಪಲ್ಲಿ ಬರ್ತದೆ. ರೊಚ್ಚಿಗೆದ್ದ ಬಾಲಕ ಇಡ್ಲಿ ವಡೆ ತಿನ್ಕೊಂಡ್ ಮನೆಗೆ ಹೊಂಟದ್ರ.
ನೋಡಿ ಗೈಸ್, ಅವ್ನು ಕಾಲು ಏಟಾಗಿದ್ರು ಮ್ಯಾರಥಾನಲ್ಲಿ ಓಡಲೇಬೇಕು ಅಂತ ಓಡ್ತಾ ಇದ್ದಾನೆ. ಹಾಂ, ಯಾವುದೋ ಶೂ ತೊಗೊಂಬಿಟ್ಟವನೆ.
ವಿಡಿಯೋ ಮಾಡ್ತಾ ಇದೆಯಾ ಇಲ್ವಾ? ಇಲ್ಲ,
ಶೂ ತಗೊಂಡು ಬಿಲ್ಡಪ್ ಕೊಡ್ತಾನೆ. ಶೂಗೋಸ್ಕರ ಓಡ್ತಾವನೆ ಅವ್ನು, ಓಡಬೇಕು ಅಂತ ಓಡ್ತಾ ಇಲ್ಲ.
ಗೈಸ್, ಇವರು marathon five K running ಅಂತ ಕರ್ಕೊಬಂದ್ಬಿಟ್ಟು ಆರಾಮಾಗಿ ವಾಕ್ ಮಾಡ್ತಾ ಇದ್ದಾರೆ.
ವಿಡಿಯೋಗ್ರಾಫರ್ Abhi ಜೊತೆ ಸಾನ್ಯಾ ಅಯ್ಯರ್.
ನೋಡಿ ಗೈಸ್, ಶುಭ ಕೋರುವವರು ಎಡಕ್ಕೆ, ಇವರೇ ನೋಡಿ ಶುಭ ಕೋರ್ತಾರರು.
ಎಡಕ್ಕೆ
ಬಾರೆ ಬಾರೆ ಕಾಂತಾರ. Beautiful marathon.
ಹಿಂದೆ ಓಡೋದು ನೋಡಿಯಾ ನಿಮ್ನ. ನಡಿಯಪ್ಪ ಮಾಡ್ತಿದ್ದೀನಿ. ತೋರ್ಸು ಮಗ ತೋರ್ಸು. ಆಯ್ತು, ಎಳ್ಳೀರ್ ಕೊಟ್ಬಿಟ್ಟು ಕಾಸು ಕೊಡ್ದೆ ಹೋಯ್ತೀಯ. ತೋರ್ಸು ತೋರ್ಸು ಮಗ ತೋರ್ಸು. ಇಲ್ಲ ಸಾಹೇಬ್ರಿಗೆ ಹೇಳ್ತೀವಿ. ವಿಡಿಯೋದಲ್ಲಿ ಬರ್ತೀನಿ ಅಂದ್ಬಿಟ್ಟು ನೋಡಿ. ಈ ಕಳ್ಳನ್ ಮಗ ಇವ್ನ್ ಯಾಕೆ ಹೋದ ಅಭಿ? ಐ ಇವ್ನ್ ಯಾರಂತ ಕರ್ಕೊಂಡು ನುಗ್ಸಕ್ ಹೋಗಿದ್ಯಲ್ಲ. ಏ ಗುರು ಇಲ್ಲೋಗನ್ ಬಾ Abhi Abhi Abhi.
Finally we finished and come back to the entry point. ಮುಗೀತು ಗುರು ಫೈವ್ ಕೆ ಮ್ಯಾರಥಾನ್. ಇವರೆಲ್ಲ ಮುಗಿಸಿದ್ದಾರೆ ಕೊನೆಗೆ.
ಇವರು ಹೆವಿ ಮಿಕ್ಸರ್, ಇಲ್ಲಿ ಹೆವಿ ಮಿಕ್ಸರ್ ಇವರು ಕಾರಲ್ಲಿ ಬಂದವ್ರೆ.
ಇವರೇನು ಮುಗಿಸಿಲ್ಲ, ಅವ್ರ ಕಾರಲ್ಲಿ ಬಂದರು, ಅವ್ರ ಬಗ್ಗೆ ಏನು ಮಾತಾಡೋದು ಬೇಡ, ನಮ್ಮ ಕಾರಲ್ಲಿದೆ.
ಹಾಂ, ಅವತ್ತು ನೀವು ಬರಲ್ಲ ಅಂದ್ರಲ್ಲ.
ದೀಪಮ್ಮ ಫಸ್ಟ್ ಫಸ್ಟ್ ಟೈಮ್ ಕಾರಲ್ಲಿ, ಅಭಿ ಕಾರಲ್ಲಿ ಹೆಂಗಿದೆ ಎಕ್ಸ್ಪೀರಿಯನ್ಸು?
ಇನ್ನು ಕೂತೇ ಇಲ್ಲ.
ಅದಲ್ಲ, ನಿಮ್ಮ ಹೋಗಿದ್ದು ಇವಾಗ ವಾಕಿಂಗ್ ಹೋಗಿದ್ದು ಯಾರೋ ಹೋಗಿದ್ರಲ್ಲ, ಮ್ಯಾರಥಾನೋ ಪಾರಥಾನೋ
ವಾಕಿಂಗ್ ಹೋಗಿದ್ದು ಫುಲ್ ಕಾಲೆಲ್ಲ ಬಿದ್ದೋಗಿದೆ.
ಹೃದಯ ಹೃದಯ ಜಾರಿ ಒಳ್ಳೆ ಸಾಂಗ್ ಹಾಕ್ತೀನಿ ಕೇಳಿ, ಹಂಗೆ ಫಿದಾ ಆಗೋಯ್ತಿ.
ಆಯ್ತು, ಹಂಗೆ ಒಂದೊಳ್ಳೆ ಇಡ್ಲಿ ಗಿಡ್ಲಿ. ಏ ಏನು ಅವಳ ಹತ್ರ ಹೊರ್ಟೋಗ್ತಿದ್ಯಾ?
ಏನೋ ಉಪ್ಪಿಟ್ಟು ಕೊಟ್ಟಿದ್ರು. ಏ ಹುಡುಗಿರ
ಅದೇ ಇಲ್ಲಿ ತಿಂಡಿ ಇತ್ತು ಅಲ್ಲ ಇವರು.
ಇದಕ್ಕೆಲ್ಲ ಜಾಸ್ತಿ ಇಲ್ಲ ಬಾ, ಸಾಕ್ ಬಾ.